ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀರಿ ನೋಡ್ರಿ. ನಮ್ಮ ಅಮ್ಮ ಸಾಲಿಗೆ ಹೊಂಟಾಳು ಮತ್ತು ಶಟ್ಕೊಂಡ್ ಕೂತಾಳ ನೋಡ್ರಿ ಅಮ್ಮು. ಸಾಲಿಗೆ ಬಿಟ್ಟು ಬರೋರು ಅನ್ನಕತ್ತಾಳ ಹೋಗಿ. ಆಕಿ ಫ್ರೆಂಡ್ಸ್ ಹೋಗ್ಯಾರತ್ರ ಮುಂದೆ ಬಿಟ್ಟು ಬರೋರು ಅನ್ನತ್ತಾಳು. ಪಾಲಕ್ ಪನ್ನೀರ್ ಪಕೋಡ ಯಾವ ಥರ ಮಾಡೋದು ಮತ್ತು ಅದಕ್ಕೆ ಏನು ಹತ್ತತಿ ಏನಿಲ್ಲ ಅಂತೇಳಿ ನೋಡೋಣ ಬರ್ರಿ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಅಲ್ಲೇ ಬಾಜುಕ್ ಬಂದ ಲೈಕ್ ಬಟನ್ ಇರ್ತೈತಿ, ಲೈಕ್ ಮಾಡಿರಿ. ನಮ್ಮ ಅಮ್ಮ ನೋಡ್ರಿ ಶೆಟ್ಕೊಂಡಾಳು, ಸಾರಿ ಹೋಗಾಕ ವಾಲಲಾಕತ್ತಾಳ್ರಿ. ಬುತ್ತಿ ಡಬ್ಬಿ ಕೂಡ ಹೆಂಗೆ ಹೋಗದಾಳ ನೋಡ್ರಿ. ನೋಡ್ರಿ ಯಾವ ರೀತಿ ಸೆಟ್ಕೊಂಡು ಕೂತಾಳ ನೋಡ್ರಿ ಅಲ್ಲಿ. ಈ ಕಡೆ ನೋಡುವಲ್ಲ ಯಾಳು ನೋಡ್ರಿ. ಬರೀ ಪಾಲಕ್ ಪನ್ನೀರ್ ಪಕೋಡ ಯಾವ ರೀತಿ ಮಾಡೋದು ಹೆಂಗಿಲ್ಲ ಅಂತದ ನೋಡೋಣ ಬರ್ರಿ.
ನೋಡಿ ಫ್ರೆಂಡ್ಸ, ನಾನು ಒಂದ್ ಸ್ವಲ್ಪ ಈಗ ಒಂದ್ ಚರಿಯಾಗ ಅಷ್ಟ ನೀರ್ ತಗೊಂಡಿನಿ ನೋಡ್ರಿ. ನೀರ ಇವಾಗ ಇದನ್ನ ಕಾಸ್ಲಾಕಿಡ್ತೀನಿ. ಯಾಕಪ್ಪ ಕಾಸ್ಲಾಕಿಟ್ನ ಅಂತ ಹೇಳಿ ನಿಮ್ಗೆ ಹೇಳ್ತೇನ್ರಿ. ಇವಾಗ ಕಾಸ್ಲಾಕಿಡ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇವಾಗ ಪಾಲಕ್ ಪನ್ನೀರ್ ಪಕೋಡ ಮಾಡೋದು ಯಾವ ತರ ಅಂತೇಳಿ ನೋಡೋಣ್ರಿ. ನೋಡ್ರಿ, ಇದನ್ನ ನಾನು ಮನೆಯಲ್ಲಿನ ತಯಾರು ಮಾಡೀನ್ರಿ ಪನ್ನೀರ. ಪನ್ನೀರ ಯಾಕಪ್ಪ ಇದನ್ನ ಇವತ್ತು ಸ್ಪೆಷಲ್ ಮಾಡತ್ತಂದ್ರ ನಮ್ಮ ಮಗಳು ಬಂದಾಳ್ರಿ, ಅದ್ರಗೋಸ್ಕರ ಆಕಿ ಇಷ್ಟ ಆತ ಅನ್ಕಿಸಿಂದ ಪಾಲಕ್ ಪನ್ನೀರ್ ಪಕೋಡ ಮಾಡ್ಲತ್ತನ್ರಿ ನಾ ಇವತ್ತ. ಇವಾಗ ಇದಕ್ಕೆ ಏನ್ ಹತ್ತತಿ ಮುಂಚೆ ನೋಡೋಣ ಬರ್ರಿ. ನೋಡ್ರಿ, ನಾನು ಟಮಾಟೆ ಸಾಸ್ ತಗೊಂಡ, ಆಮೇಲೆ ಚಿಲ್ಲಿ ಪೌಡ್ರ, ಅಜ್ವಾನ, ಆಮೇಲೆ ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಉಪ್ಪ, ಆಮೇಲೆ ಒಂದ್ ಸ್ವಲ್ಪ ಧನಿಯಾ ಪುಡಿ ರೀ, ಆಮೇಲೆ ಗರಂ ಮಸಾಲ, ಆಮೇಲೆ ಒಂದ್ ಸ್ವಲ್ಪ ಹಿಂಗ ಇಷ್ಟೆಲ್ಲ ತಗೊಂಡೇನ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ತಗೊಂಡೇನಿ ನೋಡ್ರಿ. ಆಮೇಲೆ ಪಾಲಕ್ರಿದು, ಇಲ್ಲಿ ಪನ್ನೀರ, ಆಮೇಲೆ ಕಡ್ಲೆ ಹಿಟ್ಟ. ಇವಾಗ ಕಡ್ಲೆ ಹಿಟ್ಟ ಒಂದ್ ಸ್ವಲ್ಪ ನೆನೆ ಹಾಕಿಡ್ಬೇಕು. ಆ ನೆನೆ ಹಾಕಿಡ್ಕೊಂಡು ಬರ್ರಿ ಮುಂಚೆನ ನಾವು. ನಾನು ಒಂದ್ ಸ್ವಲ್ಪ ಚಿಲ್ಲಿ ಪೌಡರ್ ತಗೊಂಡೆ ನೋಡ್ರಿ. ಒಂದ್ ಸ್ಪೂನ್ ಆಗಷ್ಟು ಅಷ್ಟ ಚಿಲ್ಲಿ ಪೌಡರ್ ತಗೊಂಡೇನ್ರಿ ನಾನು. ನೋಡ್ರಿ, ಒಂದ್ ಸ್ವಲ್ಪ ಗರಂ ಮಸಾಲ ತಗೊಂಡನು. ಸ್ವಲ್ಪ ಈ ತರ ತಿಕ್ಕಿ ಊದಿ ಅಜ್ವಾನ್ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ, ಒಂದ್ ಸ್ವಲ್ಪ ಧನಿಯಾ ಪುಡಿ ಹಾಕ್ಲತ್ತನ. ಸ್ವಲ್ಪ ನಮ್ಗೆ ಎಷ್ಟು ಹತ್ತಲ ಅಷ್ಟ ಅರ್ಶಿನ ಪುಡಿ ಹಾಕ್ಬೇಕ್ರಿ, ಭಾಳ ಜಾಸ್ತಿ ಏನು ಹಾಕಂಗಿಲ್ಲ. ನಮ್ಗೆ ಎಷ್ಟು ಹತ್ತಲ್ಲ ಅಷ್ಟ ಅರ್ಶಿನ ಪುಡಿ ಹಾಕೊಳ್ಳೋದು. ನೋಡ್ರಿ, ಒಂದ್ ಸ್ವಲ್ಪ ಹಾಕಿ ನಾನು ಹಾಕಿದ್ದನ್ನು ಎಲ್ಲ ಈಗ ಅರ್ಶಿನ ಪುಡಿ ಅಷ್ಟ ಕಮ್ಮಿ ಹಾಕೀನ್ರಿ. ಎಲ್ಲಾನು ಒಂದೊಂದ್ ಸ್ಪೂನ ತಗೊಂಡಿನ್ರಿ ನಾನು. ನೋಡ್ರಿ, ಹಿಂಗ ಸ್ವಲ್ಪ ಹಾಕ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ನೋಡ್ರಿ. ನೋಡ್ರಿ, ನಾನು ಜೋಳದ ಹಿಟ್ಟು ತೊಗೊಂಡನು. ಜೋಳದ ಹಿಟ್ಟ ಒಂದ್ 2 ಸ್ಪೂನ್ ಆಗಷ್ಟು ಅಷ್ಟ ಜೋಳದ ಹಿಟ್ಟು ಹಾಕ್ತೀನಿ ನೋಡ್ರಿ.
ಇವಾಗ ನೋಡ್ರಿ, ಈ ತರ ಎಲ್ಲಾನು ಮಿಕ್ಸ್ ಮಾಡ್ಬೇಕು ಕೈಲೇನ. ನೋಡ್ರಿ, ಒಂದ್ ಸ್ವಲ್ಪ ಇದನ್ನ ಭಾಳ ಅಳ್ಕೊಂಡ್ ಮಾಡಂಗಿಲ್ಲ. ಈ ಬಜ್ಜಿ ತರಾನ ಮಾಡ್ಬೇಕ್ರಿ ನಾವು ಅಷ್ಟ. ಅದ ಮೀಡಿಯಮ್ ಒಂದ್ ಬಜ್ಜಿ ತರ ಅಷ್ಟ ಅಳಕ್ ಮಾಡೋದ್ರಿ. ನೋಡಿ ಫ್ರೆಂಡ್ಸ, ಇವಾಗ ಕೊತ್ತಂಬರಿ ಸಣ್ಣ ಕಟ್ ಮಾಡಿಟ್ಟಿನಿ ನೋಡ್ರಿ, ಅದನ್ನು ಕೂಡ ಹಾಕ್ಲಾತ ನೋಡ್ರಿ. ಸ್ವಲ್ಪ ಕೊತ್ತಂಬರಿ ಜಾಸ್ತಿನ ಹಾಕ್ರಿ. ನೋಡ್ರಿ, ಇವಾಗ ನಾನು ಈಗ ರೆಡಿ ಮಾಡಿ ನೋಡ್ರಿ, ಬಜ್ಜಿ ಹಿಟ್ಟನ್ನ ರೆಡಿ ಮಾಡಿಟ್ಟೇನಿ ಈಗ. ನೋಡ್ರಿ, ನಮ್ಮ ಮಗಳು ಬಂದಾಳು. ನನಗಂತೂ ಭಾಳ ಖುಷಿ ಆಗೈತ್ರಿ, ಭೇಟಿ ಆಗ್ಲಾಕತ್ತಿ ಬಂದಾಳು. ನಮ್ಮ ಮಗಳಂದ್ರ ನಮ್ಮ ಅಕ್ಕನ ಮಗಳ್ರಿ ಈಕಿ, ನಮ್ಮ ದೊಡ್ಡ ಅಕ್ಕನ ಮಗಳ್ರಿ. ನೋಡಿ ಫ್ರೆಂಡ್ಸ, ಇವಾಗ ನಾ ಮುಂಚೆ ನೀರ್ ಇಟ್ಟಿನ್ರಿ, ಎದಕ್ಕೆ ಇಟ್ಟಿನ ಅಂತೇಳಿ ಇವಾಗ ನೋಡ್ರಿ ಬರ್ರಿ. ನೋಡ್ರಿ, ನಾ ಪಾಲಕ ಪಲ್ಯನ ತಗೊಂಡಿ ನೋಡ್ರಿ. ಈ ತರ ಎಬ್ಬಿ ಇದ್ರ ಒಳಗಡೆ ನೋಡ್ರಿ, ಒಟ್ಟನ್ನು ಇದ್ರೊಳಗಡೆ ಹಾಕ್ಲಾತ್ನಿ ಈಗ.
ಪಾಲಕ ಬಿಸಿನೀರಾಗ ಏನೈತ್ರಲ್ಲ ಗರಂ ಆಗ್ಬೇಕ್ರಿ, ಒಂದು ಸ್ವಲ್ಪ ಅದು ಕುದಿಬೇಕು. ಅದಕ್ಕಾಗಿ ನೀರಾಗ ಬಿಸಿನೀರಾಗ ಕುದಿಸಾಕತ್ತೀವಿ ನೋಡ್ರಿ ಅದನ್ನ ಪಾಲಕ್.
ನೋಡಿ ಫ್ರೆಂಡ್ಸ, ಪಾಲಕ್ನು ಭಾಳ ಭಾಳ ಹೊತ್ತು ಬಿಡಂಗಿಲ್ಲ, ಭಾಳ ಹೊತ್ತನು ಕುದಿಸೋದಿಲ್ರಿ. ಕುದಿ ಕುದಿ ನೀರ ಹಾಕಿ ಈ ತರ.
ನೋಡಿ, ಪಾಲಕನ ಈ ರೀತಿ ಒಂದು ಸ್ವಲ್ಪ ನೀರಾಗ ಬೆಚ್ಚಗೆ ಬೆಚ್ಚಗೆ ನೀರಾಗ ಹಾಕಿ ಕುದಿಸ್ಬೇಕು ನೋಡ್ರಿ.
ಇವಾಗ ಬರ್ರಿ ಫ್ರೆಂಡ್ಸ, ಇವು ಎರಡು ರೆಡಿ ಆಗ್ಯಾವ ನೋಡ್ರಿ. ಇವಾಗ ನಾವು ಪನ್ನೀರನ್ನ ಕಟ್ ಮಾಡ್ಕೊಂಡ್ ಬರ್ರಿ.
ನಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜನ್ನ ನಾವು ಕಟ್ ಮಾಡ್ಕೋಬೇಕ್ರಿ ಪನ್ನೀರ. ನಾವು ಸಣ್ಣ ಮಾಡ್ಬೇಕಂತಂದ್ರೆ ಸಣ್ಣ ಸಣ್ಣಾಗಿ ಪೀಸ್ಗಳನ್ನ ಮಾಡ್ಕೊಳತ್ತೀವಿ ಪನ್ನೀರ್ನ.
ನೋಡ್ರಿ, ಪನ್ನೀರ್ ಕೂಡ ಕಟ್ ಮಾಡ್ಕೊಂಡೀವಿ ನೋಡ್ರಿ ಒಂದೊಂದು ಪೀಸಾಗಿ. ಇನ್ನು ಅದಕ್ಕೊಂದು ಸ್ವಲ್ಪ ಮಸಾಲೆ ಹೊಡಿಯೋಣ್ರಿ. ಮಸಾಲೆ ಹೊಡಿಲ್ಲ ಅದಕ್ಕೆ.
ನೋಡಿ ಫ್ರೆಂಡ್ಸ, ಇವಾಗ ಇದಕ್ಕೆ ನೋಡ್ರಿ ಒಂದ್ ಸ್ವಲ್ಪ ಗರಂ ಮಸಾಲೆ ಹಾಕೋತನ್ರಿ ನಾನು. ನೋಡ್ರಿ, ಒಂದ್ ಸ್ವಲ್ಪ ಉಪ್ಪು ತಗೊಂಡ್ ಉಪ್ಪು ಕೂಡ ಹಾಕ್ಲಾತೀನಿ ನೋಡ್ರಿ. ಒಂದ್ ಸ್ವಲ್ಪ ಚಿಲ್ಲಿ ಪೌಡರ್ ತಗೊಂಡ್ ನೋಡ್ರಿ, ಒಂದ್ ಸ್ವಲ್ಪ ಅಷ್ಟ ಹಾಕುದ್ರಿ, ಭಾಳ. ಇವಾಗ ನೋಡಿ ಫ್ರೆಂಡ್ಸ, ಇದು ಟಮಾಟಿ ಸಾಸ್ ಐತ್ರಿ. ಇವಾಗ ನೋಡ್ರಿ ಟಮಾಟಿ ಸಾಸ್ ಕೂಡ ಹಾಕ್ಲಾತೀನಿ ನೋಡ್ರಿ.
ಸ್ವಲ್ಪ ಟೊಮೆಟೊ ಸಾಸು ಸ್ವಲ್ಪ ಹಾಕಿದ್ರಿ. ಇನ್ನು ಎಲ್ಲ ಕೂಡಿ ಮಿಕ್ಸ್ ಮಾಡ್ಕೊಳ್ತಾರೆ ಅದನ್ನು. ಬೇಡ, ಅಷ್ಟು ಮಿಕ್ಸ್ ಮಾಡಿ ಇನ್ನು ಎಣ್ಣೆ ತಗೋ.
ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ತಗೋತೀನಿ ನೋಡ್ರಿ ನಾ. ನಮ್ಮ ಸುತ್ತ ಆಚೆ ಕಡೆ ಹಾಲು ಕಾಸ್ಲಾತಾಳು ನೋಡ್ರಿ, ಅಕ್ಕಿಗೋಸ್ಕರನ ಮಾಡ್ಲಾಕತ್ತೀರಿ ನಾ ಇವನ.
ಚಮಚಕ್ಕೆ ಬಿಡು ಅದನ್ನು.
ನೋಡಿ ಫ್ರೆಂಡ್ಸ, ಇವಾಗ ಈ ತರ ನೋಡ್ರಿ, ಇಷ್ಟು ನೋಡ್ರಿ, ಬರೀ ಬಿಸಿನೀರಾಗ ಅಷ್ಟೇ ಎದ್ದು ತೆಗಿಬೇಕು ನೋಡ್ರಿ, ಇಷ್ಟು ತಿಳು ಆಕಾವು. ಇವಾಗ ಈ ತರ ಇಟ್ಟ ನೋಡ್ರಿ, ಈ ತರ ಇಡುದು ನೋಡ್ರಿ. ಈ ತರ ಈ ಕಡೆ ಬಾಜು ಮಡ್ಚ್ಬೇಕು, ಆಮೇಲೆ ಈ ಕಡೆ ಬಾಜು ಈ ತರ ಮಡಚಿ ನೋಡ್ರಿ, ಈ ತರ ಮಡ್ಚ್ಕೊತ ಬರ್ಬೇಕು. ಸ್ವಲ್ಪ ಎಲಿ ಆದ್ರೂನು ಸ್ವಲ್ಪ ದೊಡ್ಡ ಬೇಕಾಕವ್ರಿ ನೋಡ್ರಿ. ಇನ್ನೊಂದ್ ಮಡಚಿ ತೋರ್ಸ್ಲಾತನು. ಈ ಸೈಡ ಈ ತರ ಮಡ್ಸ್ಬೇಕು, ಈ ಸೈಡ ಈ ತರ ಮಡ್ಸ್ಬೇಕು. ಆಮೇಲೆ ಈ ಕಡೆ ಒಂದ್ ಸ್ವಲ್ಪ ಮಡ್ಚ್ಕೊಂಡ್ ಕಿಶಿಂದ
ನೋಡಿ ಫ್ರೆಂಡ್ಸ, ಪಾಲಕ್ ಪನ್ನೀರ್ ಪಕೋಡ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸಿ ಕೊಡಾಕತ್ತೀವಿ ರೀ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಅಲ್ಲೇ ಲೈಕ್ ಬಟನ್ ಇರುತ್ತೆ, ಲೈಕ್ ಮಾಡಿರಿ. ಯಾಕಂದ್ರೆ ಎಷ್ಟೋ ಜನ ವಿಡಿಯೋ ನೋಡ್ತಾರೆ, ಲೈಕ್ ಮಾಡೋಂಗಿಲ್ಲ, ಹಂಗೆ ಬಿಡ್ತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿರಿ. ಮತ್ತು ನಿಮಗೆ ಈ ವಿಡಿಯೋ ಕೂಡ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಪಾಲಕ್ ಪಲ್ಯನ ಒಂದು ಸ್ವಲ್ಪ ಬಿಸಿನೀರಾಗ ಹಾಕಿ ನೋಡಿರಿ. ಈಗ ಪನ್ನೀರ್ ಅದ್ರಾಗ ಹಾಕಿ ಇಡಾಕತ್ತೀವಿ ನೋಡಿರಿ. ಈ ರೀತಿ ರೆಡಿ ಮಾಡ್ಕೋಬೇಕ್ರಿ ಮೊದಲಿಗೆ. ನೋಡಿರಿ, ಒಂದೊಂದಾಗಿ ಬಿಡ್ಲಾಕತ್ತಾಳ ನೋಡ್ರಿ. ಪಾಲಕ್ ಪನ್ನೀರ್ ಪಕೋಡ ನೋಡ್ರಿ, ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಚಲೋ ತಂಗಿ. ಫ್ರೈ ಮಾಡೋಕೆ ಏನಂದ್ರೆ ಒಂದು ಸ್ವಲ್ಪ ಟೈಮ್ ತಗೋತಾರೆ, ಚಲೋ ತಂಗಿ ಫ್ರೈ ಮಾಡ್ಕೋಬೇಕಾಕೈತಿ. ಪಾಲಕ್ ಪನ್ನೀರ್ ಏನೈತಿರ್ಲ ರೀ ಪಕೋಡ ಮಸ್ತ್ ರುಚಿ ಕೂಡ ಹತ್ತಾವ್ರಿ ಇದನ್ನು. ನಿಮ್ಗೆ ಈ ಪಾಲಕ್ ಪನ್ನೀರ್ ಪಕೋಡ ಇಷ್ಟ ಆದ್ರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಹತ್ತಾವ ಅನ್ನೋದನ್ನು ಕಮೆಂಟ್ದಾಗ ಹೇಳ್ರಿ. ಆದ್ರೆ ನೋಡಿ, ರೆಡಿ ಆಗ್ಯಾವ ನೋಡ್ರಿ, ತೆಗಿಯಾಕತ್ತಾಳು. ನೋಡು, ಈ ಕಡೆ ತೋರಿಸು. ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಪಕೋಡ. ಪಾಲಕ್ ಪನ್ನೀರ್ ಪಕೋಡ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ, ಭಾರಿ ಆಗ್ಯಾವಲ್ರಿ.
ನೋಡ್ರಿ, ನಮ್ ಸುರ್ತು ಸಹ ಆಕಿ ಸಲಿಗೆ ಮಾಡಿ ನಾನು. ಆಕಿನ ತಿಂದ್ ರುಚಿ ನೋಡ್ಲಾತಾಳು, ಯಾವ ತರ ಆಗೈತೆ ಅಂತೇಳಿ ನೋಡೋಣ್ರಿ. ಹಸದಾರಿ ಚಲೋ ಆಗೈತೆ ಅನ್ನತಾಳ್ರಿ. ಆಕಿಗಿ ಕನ್ನಡ ಬರಂಗಿಲ್ರಿ, ಮರಾಠಿ ಅಷ್ಟ ಬರ್ತಾವು. ಮಸ್ತ್ ಆಗ್ಯಾವ ಅನ್ಲಾತಾಳು, ಆಕಿಗೋಸ್ಕರ ಮಾಡಿನು. ಮಸ್ತ್ ಆಗ್ಯಾವ ನೋಡ್ರಿ. ಪನ್ನೀರ್ ಪಾಲಕ್ ಪಕೋಡ ನೋಡ್ರಿ, ಎಷ್ಟ್ ಮಸ್ತ್ ಆಗ್ಯಾವ, ಎಷ್ಟ್ ಬಾರಿಗ್ಯಾವ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತ್ ಆಗ್ಯಾವ. ನೀವು ಕೂಡ ಮಾಡ್ರಿ, ಯಾವ ತರ ಆಗೈತೆ ನನಗೆ ಕಮೆಂಟ್ ಮಾಡ್ರಿ. ನಿಮ್ಗ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗ ಸಪೋರ್ಟ್ ಮಾಡ್ರಿ.